ಅಟ್ಟದ ಮೇಲೆ.
ಬಟ್ಟೆ ತುಂಬ ಯಾಕೆ ಮಾಡ್ಕೊಂಡಿದ್ಯಾ ಕುಂಕುಮ ಅರ್ಶಿನ?
Hi guys, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಈಗ ಟೈಮ್ ಒಂದು 9 ಗಂಟೆ ಆಗಿರ್ಬೋದು. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನಾಳೆ ನಮ್ಮ ಮನೆಯಲ್ಲಿ ಬೂರೆ ಹಬ್ಬನ ನಾವು ಆಚರಿಸ್ತಾ ಇದ್ದೀವಿ. ಇಡೀ ನಮ್ಮೂರಲ್ಲಿ ಬೂರೆ ಹಬ್ಬನ ಆಚರಿಸ್ತಾ ಇದ್ದೀವಿ. ನಮ್ಮೂರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲೊಂದು ದೇವ್ರ ಹರಕೆ ಮಾಡ್ತಾರೆ ನೋನಿ ಅಂತ ಹೇಳಿಬಿಟ್ಟು. ಸೊ ಆ ಒಂದು ನೋನಿ ಹಬ್ಬವನ್ನು ಮಾಡೋರೆಲ್ಲರೂ ಕೂಡ ನಾಳೆ ಬೆಳಿಗ್ಗೆ ಅಂತಂದರೆ ಭಾನುವಾರ ಬೆಳಿಗ್ಗೆ ಬೂರೆ ನೀರನ್ನು ತೊಗೊಂಡು ಬರ್ತಾರೆ, ಬೂರೆ ಹಬ್ಬವನ್ನು ಆಚರಿಸ್ತಾರೆ. ಯಾರು ನೋನಿಯನ್ನು ಆಚರಣೆ ಮಾಡಲ್ವೋ ಅವರು ನಾಡಿದ್ದು ಅಂದರೆ ಸೋಮವಾರ ಬೆಳಿಗ್ಗೆ ಬೂರೆ ನೀರನ್ನು ತೊಗೊಂಡು ಬರ್ತಾರೆ. ಸೊ bhurehabbha ಅಂದರೆ ಏನು ಅಂಥೇಳಿ ಎಲ್ರಿಗೂ ಗೊತ್ತಿರಬಹುದು, ಹಾಗೆ ಗೊತ್ತಿಲ್ಲದೆ ಇರೋರು ಕೂಡ ಇರ್ತಾರೆ, ಅವರಿಗೋಸ್ಕರ ಹೇಳ್ತೀನಿ. bhurehabbha ಅಂತಂದರೆ ಬೆಳಿಗ್ಗೆ ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆ ಅಂದರೆ ಒಂದು 4:30ರಿಂದ 5 ಗಂಟೆ ಸಮಯದಲ್ಲಿ ಪೂಜೆ ಮಾಡಿ ನಾವು ಬಾವಿಯಿಂದ ನೀರನ್ನ ತೊಗೊಂಡು ಬಂದು ಒಂದು ಮಡಕೆಯಲ್ಲಿ ಮತ್ತು ಕೊಡಪಾನದಲ್ಲಿ ತುಂಬ್ಕೊಂಡು ಬರ್ತೀವಿ. ಸೊ ತೊಗೊಂಡು ಬಂದು ಮಡಕೆ ನೀರನ್ನ ಹಾಗೆ ಇಡ್ತೀವಿ ನಾವು. ದೀಪಾವಳಿ ಹಬ್ಬದ ದಿನ ಯೂಸ್ ಮಾಡ್ತೀವಿ. ಯಾವಾಗ ಯೂಸ್ ಮಾಡ್ತೀವಿ ಅಂತ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಕೊಡಪಾನದ ನೀರನ್ನ ನಾವು ಹಂಡೆಗೆ ಹಾಕ್ಕೊಂಡು ಅದೇ ನೀರನ್ನ ನಾವು ಸ್ನಾನ ಮಾಡ್ತೀವಿ ಆ್ಯಂಡ್ ಅದೇ ನೀರನ್ನು ನಾವು ಅಡುಗೆಗೆ ಯೂಸ್ ಮಾಡಿ ಅವತ್ತಿನ ದಿನ ಹಬ್ಬವನ್ನು ಆಚರಿಸ್ತೀವಿ. ಸೊ ಹೇಗೆಲ್ಲ ಮಾಡ್ತೀವಿ ಅಂತ ಹೇಳಿ ನಿಮಗೆ ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಸೊ ಈ ಒಂದು ಬೂರೆ ಹಬ್ಬಕ್ಕೆ ಮೇಯ್ನಾಗಿ ನಾವು ಚೀನಿಕಾಯಿ ಅಂತ ಏನು ಹೇಳ್ತೀವಿ, ಇಲ್ಲ ಸಿಹಿ ಕುಂಬಳಕಾಯಿ ಅಂತ ಏನು ಹೇಳ್ತೀವಿ, ಆ ಒಂದು ಕುಂಬಳಕಾಯಿಯ ಕಡುಬನ್ನು ಮಾಡೋದು ಮಾಡಲೇಬೇಕು, ಮಾಡುವಂಥ ಪದ್ಧತಿ ಇದೆ. ಸೊ ಹಾಗಾಗಿ ಇವತ್ತು ಸಿಹಿ ಕುಂಬಳಕಾಯಿದ ಕಡುಬನ್ನ ಮಾಡಿದ್ದೀವಿ ನಾವು. ಅಂದರೆ ಇವತ್ತಿಂದನೇ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ನಾಳೆ ಬೆಳಿಗ್ಗೆ 4:30ರಿಂದ 5 ಗಂಟೆಗೆ ಅಷ್ಟೊತ್ತಿಗೆ ಪೂಜೆಗೆ ಹೋಗಬೇಕಾಗಿರೋದ್ರಿಂದ ನಾವು ಇವತ್ತೇ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಅರ್ಶಿಣದ ಎಲೆ ಕಡುಬನ್ನು ಕೂಡ ಮಾಡ್ತಿದ್ದೀವಿ. ಅದು ಮಾಡಲೇಬೇಕು ಅನ್ನುವಂಥ ಪದ್ಧತಿ ಏನಿಲ್ಲ, ಸಿಹಿ ಕುಂಬಳಕಾಯಿ ಕಡುಬು ಮಾತ್ರ ಮಾಡಲೇಬೇಕು. ಇದು ಸುಮ್ಮನೆ ಇರಲಿ ಅಂಥೇಳಿ ಅರ್ಶಿಣದ ಎಲೆ ಕಡುಬು ಮಾಡ್ತಾಯಿದ್ದೀವಿ. ಸೊ ಇವತ್ತು ನಾವು ಹೇಗೆಲ್ಲ ಹಬ್ಬವನ್ನು ಮಾಡ್ತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೋಸ್ಕರ ಈ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಬನ್ನಿ.
Welcome to my channel. I say.
<laughs>
Welcome to my
channel.
Channel. Welcome to my channel. Kannada Ayushinkat.
ನಾನು ನಿಮ್ಮ ಐಶಾನಿ ಗೌಡ.
ನಾ Ashwini Gowda.
ಹೇಳು.
Hi.
Hi friends.
Hi friends. Welcome to my channel. Ashwini.
ನಾನು ಐಶಾನಿ ಗೌಡ.
Ashwini.
ಇಲ್ಲ ಇಲ್ಲ.
ಏನ?
ನೋಡ್ಕೊ ಬಾ, ಏನಂತ ನೋಡ್ಕೊ. ಇದು ಚೀನಿಕಾಯಿ ಕಡುಬಿಗೆ ನಾವು ಅರ್ಶಿಣದ ಎಲೆನಲ್ಲಿ ಚೀನಿಕಾಯಿ ಕಡುಬನ್ನ ಮಾಡಿಬಿಟ್ಟು ಸುತ್ತೀವಿ. ಹಾಗಾಗಿ ಅರ್ಶಿಣದ ಎಲೆನ ಕುಯ್ಕೊಂಡು ಬಂದು ಕ್ಲೀನ್ ಮಾಡಿ ಒರೆಸ್ತಾ ಇದ್ದೀನಿ. ದೊಡ್ಡ ದೊಡ್ಡ ಎಲೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಈ ಟೈಮಲ್ಲಿ ದೊಡ್ಡ ದೊಡ್ಡ ಎಲೆ ಆಗಿರುತ್ತೆ. ಬಟ್ ಇದು ನಮ್ಮ ತೋಟದಲ್ಲೇ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಕಟ್ ಮಾಡ್ಕೊಂಡು ಬಂದು ಒರೆಸಿಡ್ತಾ ಇದ್ದೀನಿ. ಸೊ ಚೀನಿಕಾಯಿ ಕಡುಬನ್ನ ಬೂರೆ ಮಗಿಬೇಕಾದ್ರೇ ಇಂಪಾರ್ಟೆಂಟಾಗಿ ಬೇಕೇ ಬೇಕು. ಸೊ ಇದ್ರ ಜೊತೆಗೆ ಅರ್ಶಿಣದ ಎಲೆ ಕಡುಬು ಕೂಡ ಮಾಡ್ತಾರೆ. ಅದು ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಅಂತ ಹೇಳಿಬಿಟ್ಟು ಅರ್ಶಿಣದ ಎಲೆ ಕಡುಬನ್ನ ಮಾಡ್ತಾರೆ. ಕಾಯಿ ಕಡುಬು ಅಂತ ಕೂಡ ಹೇಳ್ತಾರೆ. ಸೊ ಚಿನ್ನಿಕಾಯಿನ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಅದ್ರ ಜೊತೆಗೆ ಕಾಯಿ ಬೆಲ್ಲನ ಹಾಕಿಬಿಟ್ಟು ಬೇಯಿಸ್ಬಿಟ್ಟು ಕಡುಬಿನ ಹಿಟ್ಟು, ಮಾಮೂಲಿ ಕಡುಬಿನ ಹಿಟ್ಟು ಮಾಡ್ತೀವಲ್ಲ ಆ ಥರ ಮಿಲ್ದ್ಬಿಟ್ಟು ಚಿನ್ನಿಕಾಯಿ ಕಡುಬು ಮಾಡೋದು. ಇದು ಅರ್ಶಿಣದ ಎಲೆ ಕಡುಬು ಬಂದುಬಿಟ್ಟು ಕಾಯಿ ಬೆಲ್ಲ ಮತ್ತು ದೊಡ್ಡ ರವೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅಕ್ಕಿ ಹಿಟ್ಟನ್ನ ಕಡ್ದುಬಿಟ್ಟು ಅದರಲ್ಲಿ ಅರ್ಶಿಣದ ಎಲೆಗೆ ಹಚ್ಚೋದು. ನೋಡಿ, ಇದು ಬಂದುಬಿಟ್ಟು ಚಿನ್ನಿಕಾಯಿ ಕಡುಬು. ಈ ಥರ ಉದ್ದುದ್ದ ಮಾಡಿಬಿಟ್ಟು ಇದನ್ನು ನಾವು ಅರ್ಶಿಣದ ಎಲೆಯಲ್ಲಿ ಸುತ್ತೀವಿ. ನಾಳೆ ಬೆಳಗ್ಗೆ ತಿಂಡಿ ಕೂಡ ನಾವು ಇದನ್ನೇ ತಿನ್ನಬೇಕು, ಬೇರೆ ಏನು ತಿನ್ನೋ ಹಾಗಿಲ್ಲ ಅಂತಂದರೆ ಸಂಪ್ರದಾಯ ಅದು, ತಿನ್ನಲೇಬಾರ್ದು ಅಂತ ಏನಿಲ್ಲ, ನಾವು ತಿನ್ನಲ್ಲ, ಇದನ್ನೇ ತಿನ್ನೋದು. ನಾಳೆ ಬೆಳಿಗ್ಗೆ ಬೂರೆ ತಗೊಂಡು ಬಂದ ಮೇಲೆ ಇದೇ ತಿಂಡಿಯನ್ನು ತಿನ್ನೋದು. ಸೊ ಇದು ಕೂಡ ನಮ್ಮ ಮನೇಲಿ ಎಲ್ಲರೂ ತುಂಬ ಇಷ್ಟಪಡ್ತಾರೆ. ಹಳ್ಳಿನಲ್ಲಿ ಕೆಲವೊಂದು ಸಂಪ್ರದಾಯಗಳನ್ನ ಇನ್ನೂ ನಡ್ಸ್ಕೊಂಡು ಬರ್ತಾರೆ. ಸೊ ಮಾಡೋದಕ್ಕೆ ಕಷ್ಟ ಅನಿಸಿದ್ರೂ ಕೂಡ ಈ ಒಂದು ಪದ್ಧತಿಗಳು, ಈ ಒಂದು ಹಬ್ಬಗಳು ಆಚರಣೆ ಮಾಡುವಂಥ ರೀತಿ ತುಂಬ ಅಂದರೆ ತುಂಬ ಚೆನ್ನಾಗಿರತ್ತೆ. ಸೊ ಈಗಿನ ಜನ್ರೇಷನ್ ಅವ್ರಿಗೆ ಏನು ಅಂತಂದರೆ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅಂತ ಹೇಳಿ ಅನಿಸತ್ತೆ ಅಷ್ಟೇ. ಮಾಡ್ತಿದ್ದೀ ಮಗ?
ಕಬ್ಬು.
ಗೊತ್ತು.
ನನ್ನ ಕಡೆ ಹಾಳು ಮಾಡಬೇಡ.
ಅನ್ಕೊಡು ಅನ್ಕೊಡ್ಬು ಇಲ್ಲ.
ನನ್ನ ಫೋಟೋ ತೆಗಿಯ.
ಹ್ಞೂ ಹ್ಞೂ ಮಕ್ಕಳನ್ನ ಬಿಟ್ಕೊಂಡು ಯಾವುದಾದ್ರೂ ಕೆಲಸ ಮಾಡಬೇಕು ಅಂತಂದರೆ ಒಂದು ಕೆಲಸ ಆಗುವಂಥ ಜಾಗದಲ್ಲಿ 2ರಿಂದ 3 ಕೆಲಸ ಆಗತ್ತೆ. ಸೊ ಅದೇ ಥರ ನನ್ನ ಮಗಳನ್ನ ಬಿಟ್ಕೊಂಡು ಕೆಲಸ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ನಾವೇನು ಮಾಡ್ತೀವೋ ಎಲ್ಲದನ್ನು ಅವಳು ಮಾಡ್ತೀನಿ ಅಂತ ಹೇಳ್ತಿದ್ಲು. ಸೊ ಅವಳು ಏನು ಮಾಡಿದ್ರೂ ಅವ್ರ ಅಜ್ಜಿಗೆ ತುಂಬಾ ಇಷ್ಟ. ಸೊ ಅವ್ರ ಅಜ್ಜಿ ಅವಳು ಎಷ್ಟೇ ಕಾಟ ಕೊಟ್ರು ತಡ್ಕೋತಾರೆ. ಸೊ ಹಾಗಾಗಿ ಅವಳು ಪುಟಾಣಿ ಪುಟಾಣಿ ಕಡುಬನ್ನ ಮಾಡಿ ಇಡ್ತಾಯಿದ್ಲು. ಸೊ ಒಂಥರ ಏನೋ ಅವಳು ಎಂಜಾಯ್ ಮಾಡ್ತಿದ್ದಾಳಲ್ಲ ಅಂತ ಸುಮ್ಮನೆ ಬಿಟ್ವಿ. ಬಟ್ ಆದರೆ ಅದರಿಂದ ನಮಗೆ ಡಬಲ್ ಕೆಲಸನೇ ಆಗ್ತಾಯಿತ್ತು. ಸೊ ಇದು ಬಂದುಬಿಟ್ಟು ಅರ್ಶಿಣದೆಲೆ ನೋಡಿ, ಅರ್ಶಿಣದೆಲೆನ ನೀಟಾಗಿ ತೊಳೆದ್ಬಿಟ್ಟು ಅದ್ರ ಹೊಟ್ಟೆಯ ಭಾಗಕ್ಕೆ ಈ ಥರ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ದೋಸೆ ಹಿಟ್ಟು ಮಾಡ್ಕೊಳ್ತೀವಲ್ಲ ಹಾಗೆ ಅಕ್ಕಿ ಹಿಟ್ಟನ್ನು ಮಾಡ್ಕೊಳ್ತೀವಿ. ಸೊ ಈ ಹಿಟ್ಟಿಗೆ ನಾವು ಕಾಯಿ, ಬೆಲ್ಲ ಮತ್ತು ರವೆಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕಿಬಿಟ್ಟು ನೀಟಾಗಿ ಫೋಲ್ಡ್ ಮಾಡಿ ಬೇಯಿಸ್ತೀವಿ. ಕೊನೆಗೆ ಅದೇ ಥರ ಹೇಗೆ ಫೋಲ್ಡ್ ಮಾಡಿರ್ತೀವೋ ಅದೇ ಥರ ಫೋಲ್ಡಿಂಗ್ನ ಬಿಚ್ಕೊಂಡು ತುಪ್ಪದ ಜೊತೆ ಇಲ್ಲ ಅಂತಂದರೆ ಕಾಯಿ ಚಟ್ನಿ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಈ ಹಬ್ಬಕ್ಕೆ ಕಂಪಲ್ಸರಿ ನಾವು ಮಾಡ್ತೀವಿ, ಮಾಡಲೇಬೇಕು ಅನ್ನುವಂಥ ಪದ್ಧತಿ ಇಲ್ಲ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಅನ್ನುವಂಥ ಕಾರಣಕ್ಕೋಸ್ಕರ ಇದನ್ನು ಮಾಡ್ತೀವಿ. ಸೊ ಇದು ಕೂಡ ಬೆಳಗ್ಗೆಗೆ ತಿಂಡಿಗೆನೆ. ಸೊ ಇದನ್ನು ಕೂಡ ನನ್ನ ಮಗಳು ಇಮಿಟೇಟ್ ಮಾಡ್ತಿದ್ದಾಳೆ.
ಕೈ ತೊಳ್ಕೊಬೇಕಲ್ಲ.
ಅಮ್ಮು, ನೀ ಮಾಡಿರೋ ಕಡುಬು ಯಾವುದು? ನೀ ಮಾಡಿರೋದಾ? ಯಾರಿಗದು? ನಿಂಗೇನಾ? ಅಮ್ಮು, ಅದೇನೇ ಮಾಡ್ತಿದ್ಯಾ? ಅಮ್ಮು, ಏನ್ ಮಾಡ್ತಾ ಇದ್ಯಾ?
ಇದನ್ನೆಲ್ಲ ಮಾಡೋದು ಅಂದರೆ ನಮ್ಮ ಅತ್ತೆಗೆ ತುಂಬ ಇಂಟ್ರೆಸ್ಟು. ಸೊ ನನಗೂ ಮಾಡೋದಕ್ಕೆ ಕಲ್ತಿದ್ದೀನಿ ನಾನು, ಆದರೆ ಹೆಚ್ಚಾಗಿ ಅವರೇ ಇದನ್ನೆಲ್ಲ ಮಾಡ್ತಾರೆ. ಫೈನಲಿ ಎರಡು ರೆಡಿ ಆಯಿತು. ಸೊ ಇದನ್ನು ಬೇಯಿಸ್ಬಿಟ್ಟು ಇಟ್ಕೊಂಡು ಇನ್ನು ನಾಳೆ ಬೆಳಿಗ್ಗೆ ಎದ್ಬಿಟ್ಟು ಪೂಜೆ ಮಾಡುವಾಗ ಇದನ್ನು ತೊಗೊಂಡೋಗೋದು. ಇದ್ರ ಜೊತೆಗೆ ಬೆಣ್ಣೆನ ಕೂಡ ತೊಗೊಂಡೋಗ್ಬೇಕು. ಸೊ ಬೆಳಿಗ್ಗೆ ಒಂದು 4:30 5 ಗಂಟೆಗೆ ಅಲಾರಾಮ್ ಇಟ್ಕೊಂಡು ಈಗ ಮಲ್ಕೊಳ್ತೀವಿ. ಎಸ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಿಗ್ಗೆ 4:30 ಆಗಿದೆ. ಎದ್ದು ಒಂದು ಲೋಟ ಕಾಫಿ ಮಾಡಿ ಕುಡ್ಕೊಂಡು, ಸೊ ಕಸ ಹೊಡೆದು ರಂಗೋಲಿ ಹಾಕಿ ದೇವರಿಗೆ ದೀಪ ಹಚ್ಚಿಬಿಟ್ಟು ಆಮೇಲೆ ಪೂರೆ ನೀರನ್ನು ತೊಗೊಂಡೋಗೋಕ್ಕಂಥ ಪದ್ಧತಿ. ಸೊ ನಾವು ಒಂದು ಮನೆಯವರು ಮಾತ್ರ ಬಾವಿ ಪೂಜೆಯನ್ನು ಮಾಡಲ್ಲ. ನಾವು ನಮ್ಮ ಬಾವಿನಲ್ಲಿ ಯಾರೆಲ್ಲ ನೀರು ತೊಗೊಂಡೋಗ್ತಾರೋ ಸೊ ಅವರೆಲ್ಲರೂ ಪೂಜೆಗೆ ಬರ್ತಾರೆ. ನಾವೀಗ ಸದ್ಯಕ್ಕೆ 4 ಮನೆಯವರು ಒಟ್ಟಿಗೆ ಸೇರಿ ಪೂಜೆಯನ್ನು ಮಾಡ್ತೀವಿ. ಸೊ ಎಲ್ಲರೂ ಬರಬೇಕಲ್ಲ, ಸೊ ಹಾಗಾಗಿ ನಮ್ಮ ಮನೆ ಪಕ್ಕನೇ ಬಾವಿ ಇರೋದ್ರಿಂದ ಅವ್ರು ಬರೋ ತನಕ ನಾವು ನಮ್ಮ ಮನೆ ಕೆಲಸಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಸೊ ಏನಿಲ್ಲ, ಟೈಮ್ ಸಿಕ್ಕಿದ್ರೆ ಒರೆಸ್ತೀನಿ, ಇಲ್ಲ ಅಂತಂದರೆ ಬರೀ ಗುಡಿಸ್ಬಿಟ್ಟು ಕಸನ ಗುಡಿಸ್ಬಿಟ್ಟು ಹೊಸಲನ್ನ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಬಿಟ್ಟು ರಂಗೋಲಿ ಹಾಕಿ ದೇವರಿಗೆ ದೀಪ ಹಚ್ಬಿಟ್ಟು ಆಮೇಲೆ ಹೊರಡ್ತೀವಿ. ಸೊ ಈ ಸತಿ ಏನಾಯಿತು ಅಂತಂದರೆ ದೀಪ ಹಚ್ಚೋಷ್ಟೊತ್ತಿಗೆ ಪಕ್ಕದ ಮನೆಯವರೊಬ್ಬರು ಬಂದುಬಿಟ್ಟು ನಮ್ಮನ್ನು ಕರೆದ್ರು, ಬನ್ನಿ ಅಂತ ಹೇಳಿಬಿಟ್ಟು. ಸೊ ಅಲ್ಲೂ ಕೂಡ ರೆಡಿ ಮಾಡ್ಕೊಳ್ಳೋದಿರತ್ತಲ್ಲ ಅಂತ ಹೇಳಿಬಿಟ್ಟು ದೀಪನ ಹಚ್ಬಿಟ್ಟು ನಾನು ಪಕ್ಕದ ಮನೆಯವ್ರನ್ನ ಕರೆದೆ.
ಹಾ.
ಇದೆಲ್ಲ ಪೂಜೆಗೆ ತೊಗೊಂಡೋಗುವಂಥ ಐಟಮು. ಇದಿಷ್ಟನ್ನು ಹಿಡ್ಕೊಂಡು ನಾವು ಬಾವಿಗೆ ಹೋಗಬೇಕು. ಆಮೇಲೆ ಆ ಕಡೆಯಿಂದ ನಾವು ಇದಕ್ಕೆ ಇದೇ ಒಂದು ಮಡಿಕೆಗೆ ಮತ್ತು ಚೊಂಬಿಗೆನೇ ನೀರು ತುಂಬ್ಕೊಂಡು ಬರೋದು. ಕೆಲವೊಬ್ಬೊಬ್ಬರು ಕೊಡಪಾನದಲ್ಲೂ ತರ್ತಾರೆ. ಸೊ ಫಸ್ಟನ್ನೆಲ್ಲ ತೊಗೊಂಡೋಗಿ ತುಳಸಿ ಕಟ್ಟೆ ಮೇಲೆ ಇಟ್ಟು ಕೈ ಮುಗಿದ್ಬಿಟ್ಟು ಆಮೇಲೆ ಬಾವಿಗೆ ಹೊರಡಬೇಕು. ನೀವು ತುಳಸಿ ಮೇಲೆ ಇಡಲ್ಲ?
ಕಡಿಕೆ.
5 ಗಂಟೆ ಆಗಿದೆ, ತುಂಬ ಕತ್ತಲೆ ಇದೆ. ಬೀದಿ ದೀಪ ಇರೋದಕ್ಕೆ ಹೋಗಿ ಏನು ಪರವಾಗಿಲ್ಲ, ಇಲ್ಲಾಂದರೆ ಬ್ಯಾಟ್ರಿ ಹಿಡ್ಕೊಂಡು ಹೋಗಬೇಕಿತ್ತು. ಸೊ ನಾವು ಹೋಗೋದ್ರೊಳಗೆ ನಮ್ಮ ಪಕ್ಕದ ಮನೆಯವರೊಬ್ಬರು ಬಂದಿದ್ದರು.
ಆಚೆಗೆ ಹಗ್ಗ ಹಾಕೋಣ.
ಬಾವಿಗೆ ಹೋದ್ಮೇಲೆ ಒಂದು ಕೊಡಪಾನ ನೀರನ್ನ ತೊಗೊಂಡ್ಬಿಟ್ಟು ಮಡಕೆನೆಲ್ಲ ತೊಳ್ಕೊಬೇಕು ನೀಟಾಗಿ. ಫಸ್ಟ್ ತೊಳ್ಕೊಂಡಾದ್ಮೇಲೆ ಬೂರೆ ಕಣ್ಣಿ ಅಂತಲೇ ಸಿಗತ್ತೆ, ಬೂರೆ ಹಬ್ಬಕ್ಕೋಸ್ಕರನೇ ಅದು ರೆಡಿ ಮಾಡಿರ್ತಾರೆ. ಕೊನೆಗೆ ನಾವು ಅದನ್ನು ಪೂಜೆ ಎಲ್ಲ ಆದಮೇಲೆ ದನ ಕರು ಕಟ್ಟೋದಕ್ಕೆ ಯೂಸ್ ಮಾಡ್ಬೋದು. ಸೊ ಆ ಕಣ್ಣಿನ ತೊಗೊಂಡು ಬಂದು ಇಟ್ಬಿಟ್ಟು ಅದ್ರ ಮೇಲೆ ನಾವು ಫ್ರೆಶ್ ನೀರನ್ನು ಮಡಕೆಗೆ ತುಂಬಿ ಅದ್ರ ಮೇಲೆ ಇಟ್ಬಿಟ್ಟು ಅದಕ್ಕೆ ಮಾಮೂಲಿ ಅರಿಶಿನ ಕುಂಕುಮ, ಹೂವು, ಮಾವಿನ ಎಲೆ ಮತ್ತು ಬಿಳಿಗಲ್ಲು ಅಂತ ಹೇಳ್ತಾರೆ, ಕಲ್ಲನ್ನು ಒಂದೊಂದನ್ನು ಹಾಕ್ತಾರೆ, ಮಣ್ಣಿನ ಉಂಡೆನ ಕೂಡ ಮಾಡಿಟ್ಟಿರ್ತಾರೆ. ಸೊ ವಿನಾಯಕ, ಬಾಳೆಹಣ್ಣು, ಮಾಮೂಲಿ ಪೂಜೆಗೆ ಏನೇನೆಲ್ಲ ರೆಡಿ ಮಾಡ್ಕೋಬೇಕು ಅದೆಲ್ಲನೂ ಇಟ್ಕೊಳ್ತೀವಿ. ಇವ್ರು ನಮ್ಮ ಪಕ್ಕದ ಮನೆಯವರು, ಇವ್ರು ಸಹ ಬಂದರು. 4 ಮನೆಯವರು ಒಟ್ಟು ಸೇರಿ ಪೂಜೆ ಮಾಡೋದು ಅಂತ ಹೇಳಿದ್ನಲ್ಲ. ಸೊ ಎಲ್ಲರೂ ಸೇಮ್ ಪೂಜೆ ಸಾಮಾನುಗಳನ್ನೇ ತಂದಿರ್ತಾರೆ. ಸೊ ಎಲ್ಲ ಒಟ್ಟಿಗೆ ಸೇರಿ ಪೂಜೆ ಮಾಡೋದು ಒಂಥರ ಖುಷಿ ಇರುತ್ತೆ. ಸೊ ಅರಿಶಿನ ಕುಂಕುಮ ಎಲ್ಲ ಬಾವಿಗೆಲ್ಲ ಇಡಿಸ್ಬಿಟ್ಟು, ಸೊ ಏನಂತಂದರೆ ಕತ್ಲ ಇತ್ತಲ್ಲ, ಹಾಗಾಗಿ ಅಷ್ಟು ಸರಿಯಾಗಿ ಕೆಲವೊಂದೊಂದು ವೀಡಿಯೋಗಳಲ್ಲಿ ಕಾಣಿಸ್ಲಿಲ್ಲ ನಿಮಗೆ. ಬಟ್
ಹಾಕ್ಬೇಕಲ್ಲ.
ಊದ್ಬತ್ತಿ.
ಎರಡು ಎರಡು ಬತ್ತಿತ್ತಾನೆ.
ಮುಂದಿನ ವರ್ಷ ಎರಡೆಳೆ ಬರಂಗೆ ಮಾಡ್ಸ್ಕೊಳಂಗೆ ಮಾಡಿ.
ಒಂಚೂರು ಮುಂದೆ ಎಳೀರಿ, ಹಿಂದೆ ಹೋಗ್ತದೆ. ಕಾಯಿ ಹಿಡ್ತೀಯಾ?
ಅಪ್ಪ ಇಲ್ಲ, ನೀವು
ದೊಡ್ಡನೂ ಇತ್ತಾ?
ದ್ವಾಡ್ದ ಹಿಡ್ಕೋಗ.
ಆಮೇಲೆ ಪ್ರತಿಯೊಂದು ಮಡಿಕೆಗೂ ಕೂಡ ಮಾಂಗಲ್ಯದ ಸರ ಹಾಕಬೇಕು. ಅದನ್ನು ಹಾಕೋದು ನಾವು ಫಸ್ಟಿಗೆ ಮರ್ತ್ಬಿಟ್ಬಿಟ್ಟಿದ್ವಿ. ಕೊನೆಗೆ ಹಾಕಿಬಿಟ್ಟು ಆಮೇಲೆ ಮಂಗಳಾರತಿಯನ್ನು ಮಾಡಿ ಪ್ರತಿಯೊಬ್ಬರು ಮನೆಯಿಂದನೂ ಚಿನ್ನಿಕಾಯ್ದು ಎಡೆ ತಂದಿರ್ತಾರಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ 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 ಒಂದು ಬಾಳೆದೆಲೆಗೆ ಹಾಕಿ ಬಿಳೆಕಲ್ಲು, ಆಮೇಲೆ ಕೆಂಪು ಮಣ್ಣಿನ ಉಂಡೆ ಮಾಡಿರ್ತೀವಲ್ಲ ಅದು, ಜೊತೆಗೆ ಬಾಳೆಹಣ್ಣು, ಇದನ್ನೆಲ್ಲ ಸೇರಿಸ್ಬಿಟ್ಟು ನಾವು ಬಾವಿಗೆ ಎಡೆಯನ್ನು ಹಾಕ್ತೀವಿ.
ಅಂದ್ರೆ ಹುಡುಗ ಇದ್ರಲ್ಲಿ ಹಾಕಿಡಿಲ್ಲ ಎಂತ ಬುಸ ಬುಸ ಠೇವಲ್
ಅದು ಹಾಕುವಾಗ ಬಾಳೆದೆಲೆ ಮಕೋಡಿ ಬೀಳಬಾರ್ದು, ಹಂಗಾತನೇ ಇರಬೇಕು ಅನ್ನೋವಂಥ ಶಾಸ್ತ್ರ ಇದೆ. ಸೊ ಯಾರಾದರೂ ಹೈಟ್ ಇರೋರು ಅದನ್ನು ಹಾಗೆ ಸ್ಟ್ರೈಟಾಗಿ ಬಿಡ್ತಾರೆ. ಸೊ ವರ್ಷ ವರ್ಷ ಇವರೇನೆ ಬಿಡೋದು, ಸುಧಾಕ್ಕ ಅಂಥೇಳಿ ನಮ್ಮ ಪಕ್ಕದ ಮನೆಯವರು. ಸೊ ಅವ್ರು ಯಾವಾಗಲೂ ಸೇಫಾಗಿ ಲ್ಯಾಂಡ್ ಮಾಡ್ತಾರೆ, ಹಾಗಾಗಿ ಅವರನ್ನೇ ನಾವು ಯಾವಾಗಲೂ ಬಿಡೋಕೆ ಹೇಳೋದು. ಸೊ ಅವರು ಹಾಕಿದ್ರು. ಇದಾದ ಮೇಲೆ ಆ ಒಂದು ಬಾವಿ ನೀರನ್ನು ಎಲ್ಲರೂ ತೀರ್ಥದ ಥರ ಮೈಗೆ ಆರಿಸ್ಕೋಬೇಕು. ನಮ್ಮಲ್ಲೊಂದು ಪದ್ಧತಿ ಇದೆ, ಏನಂತಂದರೆ ಆ ಬೂರೆ ನೀರನ್ನು ಮೈಗೆ ಹಾಕ್ಸ್ಕೊಂಡ್ರೆ ದಪ್ಪ ಆಗ್ತಾರೆ ಅನ್ನುವಂಥ ಒಂದು ಪದ್ಧತಿ ಇದೆ. ಸೊ ಹಂಗಾಗಿ ಅದನ್ನು ಮೈಗೆಲ್ಲ ಹಾಕ್ಸ್ಕೊಂಡು ಆಮೇಲೆ ಚೀನಿಕಾಯಿನ ಎಲ್ಲರೂ ಸ್ವಲ್ಪ ಸ್ವಲ್ಪ ತಿಂದು ಬೂರೆ ನೀರನ್ನ ತೊಗೊಂಡು ಮನೆಗೆ ಬರ್ತೀವಿ. ಮನೆಗೆ ತೊಗೊಂಡು ಬಂದು ಅದನ್ನು ತುಳಸಿ ಮೇಲಿಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಳಗಡೆ ತೊಗೊಂಡು ಹೋಗ್ತೀವಿ. ತುಳಸಿ ಮೇಲೆ ಬೂರೆ ನೀರಿನ ಮಡಿಕೆಯನ್ನು ಇಟ್ಬಿಟ್ಟು ಈ ಮಡಿಕೆನ ನಾವು ಇಲ್ಲೇ ಇಡ್ತೀವಿ ತುಳಸಿ ಪೂಜೆ ಆಗೋ ತನಕ. ಸೊ ಇನ್ನೊಂದು ಚೊಂಬಲ್ಲಿ ತೊಗೊಂಡು ಬಂದಿರೋದನ್ನು ತೊಗೊಂಡೋಗಿ ನಾವು ಸ್ನಾನ ಮಾಡುವಂಥ ಹಂಡೆ ನೀರಿಗೆ ಹಾಕ್ತೀವಿ. ಹಾಗೆ ತುಳಸಿ ಮೇಲೆ ಮಡಿಕೆನ ಇಟ್ಬಿಟ್ಟು ಅದಕ್ಕೆ ಹಾಕಿರುವಂಥ ಮಾಂಗಲ್ಯ ಸರನ ತೆಗೆದು ನಮ್ಮ ಕುತ್ತಿಗೆಗೆ ಹಾಕೋಬೇಕು.
ಅಮ್ಮ, ಯಾಕೆ ಇಷ್ಟು ಬೇಗ ಎದ್ದಿದ್ಯಾ?
ಪೂಜೆ ಮುಗಿಸಿ ಬರೋ ಅಷ್ಟೊತ್ತಿಗೆ ನನ್ನ ಮಗಳು ಎದ್ಬಿಟ್ಟಿದ್ಲು. ಪೂಜೆ ಮುಗಿಸಿ ಮನೆಗೆ ಬರ್ತಾ 6 ಗಂಟೆ, ಸೊ ಅಷ್ಟೊತ್ತಿಗೆ ಎದ್ದಿದ್ಲು. ಸೊ ಆಮೇಲೆ ಬೆಳಕು ಬಿಡ್ತು. ಆಮೇಲೆ ಇವತ್ತು ನೋನಿ ಹಬ್ಬ ಕೂಡ ಇರೋದ್ರಿಂದ ಸೊ ನೋನಿ ಕುಕ್ಕೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ಸೊ ರಾತ್ರಿ ಸರಿಯಾಗಿ ಬಾವಿ ಕಾಣಿಸಿಲ್ಲ ಅಲ್ಲ, ಪೂಜೆ ಮಾಡೋದು ಕತ್ಲೆ ಇತ್ತಲ್ಲ. ಸೊ ಬೆಳಕು ಬಿಟ್ಮೇಲೆ ನೋಡಿ ನಾವು ಈ ಥರ ಪೂಜೆ ಮಾಡಿದ್ದೀವಿ. ಸೊ ಅದಾದಮೇಲೆ ಪೂಜೆ ಮಾಡಿ ತೊಗೊಂಡು ಬಂದು ಟೇಬಲ್ ಮೇಲೆ ಇಟ್ಟಿದ್ವಿ. ಎಲ್ಲ ನನ್ನ ಮಗಳು ಹಚ್ಕೊಂಡು ಆಟ ಆಡ್ತಿದ್ದಾಳೆ. ಏಯ್, ಎಂತ ಮಾಡ್ತಿದ್ಯಾ? ಏನು ಮಾಡ್ತಾಯಿದ್ಯಾ? ಹಾಂ, ಏನು ಬಟ್ಟೆ ತುಂಬ ಯಾಕೆ ಮಾಡ್ಕೊಂಡಿದ್ಯಾ ಕುಂಕುಮ ಅರ್ಶಿನ? ಅದಾದಮೇಲೆ ನೋನಿ ಕುಕ್ಕೆ ಕೂಡ ರೆಡಿ ಆಗಿದೆ. ಸೊ ಈಗ ನಮ್ಮ ಮನೆಯವರು ಪೂಜೆಯನ್ನು ಮುಗಿಸ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಈ ನೋನಿ ಕುಕ್ಕೆನ ತೊಗೊಂಡು ದೇವಸ್ಥಾನಕ್ಕೆ ಹೋಗ್ತಾರೆ. ಸೊ ನೋನಿ ಅಂದರೆ ಏನು, ನೋನಿ ಕುಕ್ಕೆನ ಯಾಕೆ ಮಾಡ್ತೀವಿ, ಅದನ್ನು ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಇದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಇವತ್ತು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you so much. ನಾನು ನೋನಿ ಕುಕ್ಕೆನ ತೋರಿಸೋದ್ನಲ್ಲ, ಅದನ್ನು ಈ ಥರ ತಲೆ ಮೇಲೆ ಹೊತ್ಕೊಂಡು ನಮ್ಮ ದೇವ್ರ ಬನಕ್ಕೆ ಹೋಗುವಂಥ ಪದ್ಧತಿ. ಸೊ ಇದ್ರದ್ದು ಕಂಟಿನ್ಯೂಷನ್ ಬ್ಲಾಗು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. Thank you.